ಹಲೋ, ನಮಸ್ಕಾರ ಎಲ್ಲರಿಗೂ. Kalpataru Namma Mane Adugeಯಲ್ಲಿ ಇವತ್ತು ಒಂದು ರುಚಿಯಾದ Shavige Pulao ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು ಬೆಳಗ್ಗೆ ತಿಂಡಿಗೆ. ಈಗ ಶುರು ಮಾಡೋಣ. ಈಗ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, ಪ್ಯಾಕೆಟ್ ಶಾವಿಗೆ ತೊಗೊಂಡಿದ್ದೀನಿ ಈ ಥರ ನೋಡಿ. ಈಗ ಸಾ ಬಾಣಲೆಗೆ ತುಪ್ಪ ಹಾಕಿ ಒಂದೆರಡು ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆ ಯಾವ್ದಾರು ಹಾಕೋಬೋದು. ನಾನು ಇಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಶಾವಿಗೆನ ಎಲ್ಲ ಹಿಂಗೆ ನೀಟಾಗಿ ಹುರ್ಕೊಂಬಿಡೋಣ. ತೀರಾ ತುಂಬ ಕೆಂಪಗೆ ಮಾಡ್ಕೋಬಾರ್ದು, ಸ್ವಲ್ಪ ಇದು ಕೆಂಪಗೆ ಬಣ್ಣ ಇನ್ನೇನು ಬರುತ್ತೆ ಅನ್ಬೇಕಾದ್ರೆ ನಾವು ಶಾವಿಗೆನ ತೆಗೆದಿಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಶಾವಿಗೆ ಕೆಂಪಗೆ ಹುರ್ಕೊ ಮೀಡಿಯಮಾಗಿ ಹುರ್ಕೋಬೇಕಿದು. ಈ ಥರ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಈಗ ಮತ್ತೆ ಅದೇ ಬಾಣಲೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ, ಇನ್ನೊಂದು ಸೌಟು ಎಣ್ಣೆ ಹಾಕೊಳ್ಳೋಣ, ಒಂದು ಟೇಬಲ್ ಸ್ಪೂನಷ್ಟು. ಫಸ್ಟ್ ಒಂದು ಟೇಬಲ್ ಸ್ಪೂನ್ ಹುರಿಯಕ್ಕೆ ಹಾಕೊಂಡಿದ್ದೀವಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀವಿ. ಈಗ ಸಾಸಿವೆ ಹಾಕ್ತಾ ಇದ್ದೀನಿ ನಾನು. ಈಗ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕೊಂಡು ಇದನ್ನು ಸಹ ಇದು ಮಾಡ್ಕೊಂಡು ಫ್ರೈ ಮಾಡೋಣ. ಇದು ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ, ಸಂಜೆ ತಿಂಡಿಗೆ ತುಂಬ ಟೇಸ್ಟಾಗಿರುತ್ತೆ. ಈಗ ಒಂದು ದೊಡ್ಡ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಅದನ್ನು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಳೋಣ ಹಂಗೆ ಕ್ಲೀನಾಗಿ. ಇದು ಟ್ರಾವೆಲ್ಲಿಗೆ ಮಾಡ್ಬೇಕಾದ್ರೆ ಮತ್ತು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಟಿಫನ್ಗೆ. ಬೆಳಗ್ಗೆ ಹೊತ್ತು ಮತ್ತು ಮಕ್ಕಳು ಬಾಕ್ಸ್ ಕಟ್ಟೋದಕ್ಕೆ, ಲಂಚ್ ಬಾಕ್ಸಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂಚೂರು ಅರಿಶಿನ ಹಾಕ್ತಾ ಇದ್ದೀನಿ ನೋಡಿ. ಅರಿಶಿನ ಹಾಕಿ ಇದು ಸಹ ಚೆನ್ನಾಗಿ ಫ್ರೈ ಮಾಡೋಣ. ವಿಡಿಯೋ ನೋಡ್ದ ನೋಡ್ತಾ ಇರೋರು, ಹೊಸ್ದಾಗಿ ನೋಡ್ತಾ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ಕೊನೆಯವರೆಗೂ ನೋಡಿ ಖಂಡಿತ. ಈಗ ನೆಕ್ಸ್ಟ್ ನಾನು ಇದಕ್ಕೆ ತರಕಾರಿ ಒಂದೊಂದೇ ಹಾಕ್ತಾ ಇದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ, ತುಂಬ ಟೇಸ್ಟಾಗಿ ಬರುತ್ತೆ ಮೆಂತ್ಯ ಸೊಪ್ಪು ಹಾಕಿದ್ರೆ. ಈಗ ನೋಡಿ, ಮೆಂತ್ಯ ಸೊಪ್ಪು ಹಾಕಿ ಇದು ಸಹ ಹಂಗೆ ಫ್ರೈ ಮಾಡ್ತಾ ಇದ್ದೀನಿ. ಈಗ ನಾನು ನೆಕ್ಸ್ಟ್ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನಿರುತ್ತೋ ಅದು ತೊಗೋಬೋದು. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿ ಇದು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ಬಾಡಬೇಕು ಎಣ್ಣೆ ಒಳಗೆ, ಆ ಥರ ಫ್ರೈ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಸ್ಪೂನ್ ಅಷ್ಟು ಸಾಕಾಗುತ್ತೆ ಇದು ಉಪ್ಪು. ಇದು ಉಪ್ಪಲ್ಲಿ ಹಾಕಿದ್ರೆ ಇದು ತರಕಾರಿ ಚೆನ್ನಾಗಿ ಬೇಯುತ್ತೆ. ಬನ್ನಿ ನೆಕ್ಸ್ಟ್ ಒಂದು ಕ್ವಿಕ್ಕಾಗಿ ಒಂದು ಮಸಾಲೆ ತಯಾರಿಸ್ಕೊಂಬಂದ್ಬಿಡೋಣ ಇದು ಪಲಾವ್ಗೆ. ಈ ಸೋಂಪು ಕಾಳು ಹಾಕ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತಗೊಂಡು ಸೋಂಪು ಕಾಳು ಹಾಕಿ ನೆಕ್ಸ್ಟ್ ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊತಾ ಇದ್ದೀನಿ. ತೆಂಗಿನ ತುರಿ ಹಾಕೊಂಡು ಇದಕ್ಕೆ ನಾವು ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕೊಂಡು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಏಳು ಎಂಟು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಒಂದು ತುಂಡು ಶುಂಠಿ ಹಾಕ್ತಾ ಇದ್ದೀನಿ, ಹಸಿ ಶುಂಠಿ. ನೆಕ್ಸ್ಟ್ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಒಂದು ಐದು ಹಾಕ್ತಾ ಇದ್ದೀನಿ, ಖಾರ ಇರೋದು. ನೆಕ್ಸ್ಟ್ ಒಂದು ಟೊಮೊಟೊ ಹಾಕ್ತಾ ಇದ್ದೀನಿ. ಟೊಮೊಟೊ ಹಾಕಿ ಈಗ ನಾನು ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ಮಿಕ್ಸಿ ಜಾರನ್ನ ಮುಚ್ಚಿ ಮುಚ್ಚಳ ಮುಚ್ಚಿ ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ ಹಿಂಗೆ. ನೋಡಿ, ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ನೆಕ್ಸ್ಟ್ ನಾವು ಬಾಣಲೀಲಿ ತರಕಾರಿ ಏನಾಯಿತು ಅಂತ ನೋಡೋಣ. ಈಗ ನೋಡಿ, ಹಿಂಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅಷ್ಟೊತ್ತಿಗೆ ನಾವು ಈಗ ರುಬ್ಕೊಂಡಿರ್ತೀವಲ್ಲ, ಈಗ ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದು ಸಹ ಚೆನ್ನಾಗಿ ಸ್ವಲ್ಪ ಮಿಕ್ಸಲ್ಲಿ ಮಿಕ್ಸಿ ಜಾರಲ್ಲಿ ಇರುತ್ತಲ್ಲ ನೀರು, ಅದು ಎಲ್ಲ ಸೇರಿಸ್ಬಿಟ್ಟು ನಾವು ಇದು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕಾಗತ್ತೆ. ಮಿಕ್ಸಿ ಜಾರಲ್ಲಿರೋ ನೀರು ಹಾಕ್ತಾ ಇದ್ದೀನಿ ನಾನೀಗ. ಅದನ್ನು ಸಹ ಹಿಂಗೆ ಚೆನ್ನಾಗಿ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ಆಮೇಲೆ ಒಂದು ಸ್ವಲ್ಪ ಕುದ್ಮೇಲೆ, ಸ್ವಲ್ಪ ಎಲ್ಲ ಹಸಿ ವಾಸನೆ ಹೋದ್ಮೇಲೆ ನಾವು ಇದಕ್ಕೆ ತಕ್ಕಷ್ಟು ನೀರು ಸೇರಿಸ್ಬೇಕಾಗತ್ತೆ. ಇದಕ್ಕೆ ನಾನು ಒಂದು ಇಪ್ಪತ್ತು ರೂಪಾಯಿ ಪ್ಯಾಕ್ ಪ್ಯಾಕೆಟ್ ಬರುತ್ತೆ ಶಾವಿಗೆ ಪಟ್ನ, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ಅಷ್ಟು ನೀರು ಹಾಕ್ತಾ ಇರೋದು. ಒಂದು ಲೋಟ ಒಂದೂವರೆ ಲೋಟ ನೀರು ಸಾಕು, ಒಂದು ಲೋಟ ಸಾಕು, ಕರೆಕ್ಟಾಗಿ ಬರುತ್ತೆ ಮೆಜರ್ಮೆಂಟು. ನೋಡಿ, ಇದು ಬ್ಯಾಚ್ಲರ್ಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಇದು. ಮತ್ತು ನಾವು ಈ ಟ್ರಾವೆಲ್ ಎಲ್ಲ ಮಾಡ್ತೀವಲ್ಲ, ಆವಾಗ ಈ ಥರ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಈ ಥರ ಶಾವಿಗೆ ಪಲಾವ್ ಮಾಡಿಕೊಂಡು ತಗೊಂಡೋದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ಮಕ್ಕಳು ನನ್ ಲಂಚ್ ಬಾಕ್ಸ್ಗೂ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ, ಬೇಗ ಖಾಲಿ ಮಾಡ್ತಾರೆ. ಈಗ ನಾನು ಹುರಿದಿಟ್ಕೊಂಡಿರೋ ಶಾವಿಗೆ ಎಲ್ಲ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಹಾಕಿ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಾಡಿಬಿಡೋಣ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಸಿಮ್ ಉರಿ ಮಾಡಿಬಿಟ್ಟು, ಸಣ್ಣ ಉರಿ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಟು ನೆಕ್ಸ್ಟ್ ಅರಳ್ಕೊಂಡಿರುತ್ತೆ ಅಷ್ಟೊತ್ತಿಗೆ ಒಂದು ಎರಡು ನಿಮಿಷಕ್ಕೆ. ನೆಕ್ಸ್ಟ್ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಶಾವಿಗೆ, ಅರಳಿದೆ ಎಲ್ಲ ಚೆನ್ನಾಗಿ. ಇದು ಬಿಸಿ ಇದ್ದಾಗಂತೂ ಬಿಸಿ ಇದ್ದಾಗಲೂ ತಿನ್ನೋಕ್ಕೆ ಟೇಸ್ಟ್ ಇರುತ್ತೆ, ಮತ್ತು ತಣ್ಣಗಿದ್ದಾಗಲೂ ತಿನ್ನೋಕ್ಕೆ ಟೇಸ್ಟ್ ಇರುತ್ತೆ. ನೋಡಿ, ಶಾವಿಗೆ ಪಲಾವ್ ರೆಡಿ ಆಯಿತು. ಇದು ಬಿರಿಯಾನಿ ಬೇರೆ, ಪಲಾವ್ ಬೇರೆ. ಇದು ಬಿರಿಯಾನಿ ಮಾಡಿ ಒಂದು ಶಾವಿಗೆ ಬಿರಿಯಾನಿನೂ ಒಂದು ವಿಡಿಯೋ ಹಾಕಿದ್ದೀನಿ. ಅದಕ್ಕೆಲ್ಲ ನಾವು ಈ ಥರ ಮಸಾಲೆ ರುಬ್ಬ ಹಾಕಲ್ಲ. ನೋಡಿ, ಈ ಥರ ಶಾವಿಗೆದು ಪಲಾವ್ ರೆಡಿ ಆಯಿತು. ಈಗ ಸರ್ವಿಂಗ್ ಮಾಡ್ತಾ ಇದ್ದೀನಿ. ಸರ್ವಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿ ಬಂದಿದೆ. ಆ ಉದ್ರ ಉದ್ರಾಗಿ ಬ ಆರದ್ಮೇಲಂತೂ ಉದ್ರ ಉದ್ರಾಗಿ ಆಗುತ್ತೆ. ಕರೆಕ್ಟಾಗಿ ಅಳತೆ ಹಾಕಿದ್ರೆ, ನಾನು ಇಲ್ಲಿ ಒಂದು ಲೋಟ ಹಾಕಿದ್ನಲ್ಲ ಅಷ್ಟು ನೀರೇ ಹಾಕಬೇಕು, ಅವಾಗ ಕರೆಕ್ಟಾಗಿ ಉದ್ರದಾಗಿ ಬರುತ್ತೆ ಒಂದು ಪ್ಯಾಕೆಟ್ಗೆ. ನೋಡಿ, ಇದು ಒಂದು ನಾಲ್ಕೈದು ಜನಕ್ಕೆ ಆಗುತ್ತೆ ಇದು. ಈಗ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಅಲಂಕಾರ ಮಾಡ್ತಾ ಇದ್ದೀನಿ. ತುಂಬ ಕ್ರಂಚಿಯಾಗಿ ಗೋಡಂಬಿ ಎಲ್ಲ ಹುರಿದು ಹಾಕಿರೋದು ಬಾಯಿಗೆ ಸಿಗ್ತಾ ಇದ್ರೆ ಹುಳಿ, ಸಿಹಿ, ಖಾರ ಎಲ್ಲ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಈ ಥರ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.